ಶ್ರೀನಿವಾಸಪುರ ಪಟ್ಟಣದ ರೈತರ ಪರ ಬಂದ್ ಹೋರಾಟದ ತಾಲೂಕು ಎಲ್ಲ ಸಂಘಟನೆಗಳ ಒಗ್ಗಟ್ಟಿನ ದೃಶ್ಯಗಳು ರೈತರ ಬೆಂಬಲ ಬೆಲೆಯ ವಿಚಾರದ ಬಗ್ಗೆ ಸಾಕ್ಷಿಯಾಗಿದೆ. ಪ್ರಸಿದ್ಧ ಮಾವಿನ ಹಣ್ಣು ನಗರ ಯಶಸ್ಸು ಆಗಿದೆ.
ನಾಗದೇನಹಳ್ಳಿ ನಾರಾಯಣ ಸ್ವಾಮಿ. ಮಾವಿನ ಬೆಂಬಲ ಬೆಲೆ ಬಗ್ಗೆ ನಾವು ಸೇರುವ ಇಲ್ಲಿ ಬಂದ್ ಮಾಡ್ತಾ ಇದ್ದೀವಿ. ಪುಂಗನೂರು ಕಾಸು ಬಳಿ. ಅದರಿಂದ ಇಲ್ಲಿ ನಮಗೆ ರೈತರ ಹೋರಾಟಕ್ಕೆ ಬೆಂಬಲ ಬೆಂಬಲ ಮಾಡಿಸಿ, ಇಲ್ಲ ಅಂದ್ರೆ ಬೆಂಬಲ ಬೆಲೆ ಕೊಡಿ.
ರೈತರ ಹೋರಾಟ
ಇದು ಪ್ರಪಂಚ ಪ್ರಸಿದ್ಧ ಮಾವಿನ ಹಣ್ಣಿನ ನಗರ. ಅದಕ್ಕೆ ನಮ್ಮ ರೈತರನ್ನ ಸ್ಪಂದಿಸ್ತಾ ಇಲ್ಲ. ಯಾರೇ ಆಗ್ಲಿ, ಸರ್ಕಾರ, ಕರ್ನಾಟಕ ಸರ್ಕಾರವಾಗ್ಲಿ, ಕೇಂದ್ರ ಸರ್ಕಾರವಾಗ್ಲಿ, ರೈತರ ಬಗ್ಗೆ ಕಾಳಜಿ ತಕೊಂಡು ಇದರ ಬಗ್ಗೆ ಬೆಂಬಲ ಬೆಲೆಯನ್ನು ಕೊಡಿಸಿ ನಮಗೆ ತೃಪ್ತಿಯನ್ನು ಪಡಿಸಿ, ಇಲ್ಲ ಅಂದ್ರೆ ರೈತರು ನೇಣಾಕೊಳ್ಳೋ ಪರಿಸ್ಥಿತಿ ಬಂದಿದೆ.
ನಮ್ಮ ಹೆಸರು ಸುರೇಶ್ ಅಂತ. ಈ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವಿನ ಬೆಲೆಗೆ ಬೆಂಬಲ ಬೆಲೆಗೆ ಘೋಷಣೆ ಮಾಡಬೇಕಂತ ಸರ್ಕಾರ ಮೇಲೆ ನಾವು ಆಗ್ರಹ ಇಟ್ಟಿದ್ದೇವೆ.
ಒತ್ತಾಯ ಮಾಡ್ತಾ ಇದ್ದೀವಿ.
ಆಗ್ರಹ ಅಂದ್ರು ಒತ್ತಾಯ ಅಂದ್ರೆ ಎಲ್ಲ ಒಂದೇ ಹಾ, ಮಾಡ್ತಾ ಇದ್ದೇವೆ.
ಒತ್ತಾಯ
ಅದರಿಂದ ಸರ್ಕಾರವನ್ನು ಯಾವುದೇ ರೂಪದಲ್ಲಿ ನಮ್ಗೆ ರೈತರ ಪರವಾಗಿ ಪ್ಲಸ್ ಮಾವಿನ ಬೆಳೆಗಾರರ ಪರವಾಗಿ ನಾವು ಕುಸಿದು ಬಿದ್ದಿದ್ದೀವಿ. ಇವತ್ತು ದಿನಗಳಲ್ಲಿ ಯಾವುದೇ ಬೆಳೆಗೆ ಬೆಳೆದಿರೋ ಬೆಲೆಗೆ ಯಾವುದೇ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಅದರಿಂದ ನಾವು ಅಸ್ವಸ್ಥಗೊಂಡಿದ್ದೇವೆ. ಶ್ರೀನಿವಾಸಪುರ ತಾಲೂಕು ಇಡೀ ಪ್ರಪಂಚದಲ್ಲೇ ಪ್ರಸಿದ್ಧ ಮಾವಿನ ನಗರ ಅಂದ್ರೆ ಶ್ರೀನಿವಾಸಪುರ. ಆ ಶ್ರೀನಿವಾಸಪುರದಲ್ಲಿ ಕೀಳಾಗಿ ನೋಡ್ತಾ ಇದ್ದಾರೆ. ಯಾವುದೇ ಶಾಸಕ ಆಗ್ಲಿ, ಒಂದು ಮಿನಿಸ್ಟರ್ ಆಗ್ಲಿ, ಯಾರು ನಮ್ಮನ್ನು ಯಾರು ಕೇಳ್ತಾ ಇಲ್ಲ, ನಮ್ಮ ಸ್ಪಂದಿಸ್ತಾ ಇಲ್ಲ ನಮ್ಮ ಕೆಲಸಗಳಿಗೆ. ಅದರಿಂದ ನಾವು ಇವತ್ತು ಈ ಹೋರಾಟವನ್ನು ಉಗ್ರವಾದ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಇನ್ನ ಮುಂದಿನ ದಿನಗಳಲ್ಲಿ
ರೂಪಾಯಿ ಕೊಡುವಂತೆ ಆದೇಶ ಮಾಡಿದ್ದಾರೆ ಸರ್ಕಾರ. ಎಂಟು ರೂಪಾಯಿ ಮತ್ತು ನಾಲ್ಕು ರೂಪಾಯಿ ಸೇರಿದ್ರೆ ಹನ್ನೆರಡು ರೂಪಾಯಿಯಷ್ಟು ರೈತರಿಗೆ ಸೇರೋದಕ್ಕೆ ಸರ್ಕಾರ ಸ್ಟ್ರಿಕ್ಟ್ ಆಗಿ ಆದೇಶ ಮಾಡಿ ಎಲ್ಲ ಕಡೆ ಎಲ್ಲ ಇಲಾಖಾವಾರು ಎಲ್ಲ ಅಧಿಕಾರಿಗಳನ್ನು ಎಲ್ಲ ಕಡೆ ನಿಯೋಜಿಸಿದ್ದಾರೆ. ಈಗ ಏನಾಗಿದೆ ಅಂದ್ರೆ, ಅಲ್ಲಿ ಬೆಂಬಲ ಬೆಲೆ ಘೋಷಣೆ ಆದ್ಮೇಲೆ ನಮ್ಮ ರಾಜ್ಯದಿಂದ ಏನು ಚಿತ್ತೂರಿಗೆ ಪಲ್ಪ್ ಇಂಡಸ್ಟ್ರೀಸ್ಗೆ ಕಾಯಿ ಹೋಗ್ತಾ ಇತ್ತು, ನಮ್ಮ ಲಾರಿಗಳನ್ನು ಈಗ ಚೆಕ್ ಪೋಸ್ಟ್ ಅಲ್ಲಿ ತಡೆದು ನಿಲ್ಲಿಸಿದ್ದಾರೆ. ಇದೇ ಏನಾದ್ರೂ ಕಂಟಿನ್ಯೂ ಆದ್ರೆ ನಮ್ಮಲ್ಲಿ ಬೆಳೆದಿರುವಂತಹ ತೋತಾಪುರಿ ಮಾವಿನ ಹಣ್ಣು ಒಂದು ರೂಪಾಯಿಗೂ ಕೇಳೋರ ಪರಿಸ್ಥಿತಿ ಇರ್ಲಿಲ್ಲ. ನಾವು ಈಗಾಗಲೇ ಸರ್ಕಾರಕ್ಕೆ ಹತ್ತು ದಿನಗಳಿಂದ ಮನವಿ ಸಲ್ಲಿಸ್ತಾನೆ ಇದ್ದೀವಿ. ಎಲ್ಲಾ ಹಂತಗಳು ತಹಶೀಲ್ದಾರಿಂದ ಅಥವಾ ಎ ಸಿ ಮೇಡಮ್ ಅವರಿಂದ ಹಿಡಿದು ಎ ಡಿ ಎಲ್ ಆರ್ ಇಂದ ಹಿಡಿದು ಡಿ ಸಿ ಸಾಹೇಬ್ರಿಂದ ಎಲ್ಲಾನು ಮೀಟಿಂಗ್ ಮಾಡಿ ನಾವು ಮನವಿ ಸಲ್ಲಿಸಿ ಆ, ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದ್ರೆ ಡಿ ಸಿ ಸಾಹೇಬ್ರಿಂದ ಏನಾಯ್ತು, ಎರಡು ದಿನದ ಒಳಗಡೆ ನಾವು ಸರ್ಕಾರದಿಂದ ಏನು
ನಮ್ಮ ಹೆಸರು ಪ್ರಭಾಕರ್ ಅಂತ. ನಾವು ಶ್ರೀನಿವಾಸಪುರ ತಾಲೂಕು ಇಲ್ಲಿ ರೈತರ ಪರವಾಗಿ, ರೈತರ ಒಂದು ನಷ್ಟ ಪರಿಹಾರದ ಪರವಾಗಿ ಇಂದು ಶ್ರೀನಿವಾಸಪುರ ಫುಲ್ ಬಂದಾಗಿದೆ. ಆದ್ರೆ ಇಂದಿನ ಸರ್ಕಾರ ರೈತರಿಗೆ ತುಂಬಾ ಮೋಸ ಮಾಡುತ್ತಿದ್ದು, ರೈತರಿಗೆ ಬರೆ ಎಳೆಯುತ್ತಿದ್ದು, ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಸಕಾಲಕ್ಕೆ ಶ್ರೀನಿವಾಸಪುರಕ್ಕೆ ಆಗಮಿಸಿ ಇಲ್ಲಿ ರೈತರ ಪರಿಹಾರವನ್ನ ರೈತರನ್ನ ಕುರಿತು ಅವರ ಒಂದು ಚರ್ಚೆ ಮಾಡಿ ಅವರಿಗೆ ಒಳ್ಳೆ ಪರಿಹಾರ ಕೊಟ್ಟು ಒಳ್ಳೆ ಬೆಂಬಲ ಬೆಲೆ ನೀಡಬೇಕು. ಇಲ್ಲದ ಪಕ್ಷದಲ್ಲಿ ಇಂದು ತಾಲೂಕ್ ಮಟ್ಟ ಮತ್ತೆ ಜಿಲ್ಲೆ ಮತ್ತೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ. ಆದ್ರಿಂದ ದಯವಿಟ್ಟು ಸಕಾಲಕ್ಕೆ ಎಲ್ಲಾ ಅಧಿಕಾರಿಗಳು ಬಂದು ಇದನ್ನ ಯಶಸ್ವಿಗೊಳಿಸಿ ರೈತರಿಗೆ ಒಳ್ಳೆ ಪರಿಹಾರ ಕೊಡಿಸಬೇಕೆಂದು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಯಾಕಂದ್ರೆ ಯಾಕಂದ್ರೆ ಈ ಒಂದು ಸಮಸ್ಯೆಗೆ ಪರಿಹಾರ ಆದಷ್ಟು ಬೇಗ ಕಂಡುಕೊಳ್ಳಬೇಕಂತ ಸರ್ಕಾರ ಮೇಲೆ ನಾವು ತುಂಬಾ ಆಗ್ರಹದಿಂದ ಕಂಡು ಹೇಳ್ತಾ ಇದ್ದೀವಿ. ಹಾ, ಸ್ಟೇಟ್ ಗವರ್ಮೆಂಟ್, ಸೆಂಟ್ರಲ್ ಗವರ್ಮೆಂಟ್ ಎಲ್ಲ ಸೇರಿ ಈ ಸ್ಪಂದನೆ ಮಾಡಿ ನಮಗೆ ಉತ್ತೇಜವಾದ ಒಂದು ನಿಗದಿತ ಬೆಲೆಯನ್ನು ಕಂಡು, ಅದೇ ಒಂದು ನಮ್ಮ ಆಂಧ್ರ ಪ್ರದೇಶ ಸರ್ಕಾರ ನಿಗದಿತ ಬೆಲೆ ಎಂಟು ರೂಪಾಯಿ ಪ್ಲಸ್ ಸರ್ಕಾರದಿಂದ ನಾಲ್ಕು ರೂಪಾಯಿ ಹಾಕಿ ಹನ್ನೆರಡು ರೂಪಾಯಿ ಕೊಡ್ತಾ ಇದ್ದಾರೆ. ಅದು ನಮ್ಗೆ ಕನಿಷ್ಠ ಬೆಂಬಲ ಬೆಲೆ ಹದಿನೈದು ರೂಪಾಯಿ ಕೊಡ್ಬೇಕಂತ ನಾವು ಆಗ್ರಹ ಹೇಳ್ತಾ ಇದ್ದೀವಿ ಸರ್ಕಾರದ ಮೇಲೆ. ಯಾಕಂದ್ರೆ ಸರ್ಕಾರ ಕೂಡ ನಾವು ಒಬ್ಬ ಒಬ್ಬ ಭೂಮಿ ಉಳುಮೆ ಮಾಡ್ಬೇಕಾದ್ರೆ ಒಂದ್ ಎಕರೆಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಖರ್ಚು ಬರ್ತಾ ಇದೆ. ಈ ಖರ್ಚನ್ನು ನಿಭಾಯಿಸುವಕ್ಕೋಸ್ಕರ ರೈತ ಪ್ರತಿನಿಧಿಗಳು ಅಸ್ತವ್ಯಸ್ತಗೊಂಡಿದ್ದಾರೆ. ಜನಕ್ಕೆ ಯಾವ ಯಾವುದೇ ಅನಾರೋಗ್ಯ ಪೀಡಿತ ವ್ಯಕ್ತಿಯನ್ನು ಒಂದು ಹಾಸ್ಪಿಟಲ್ಗೆ ತೋರಿಸುವುದಕ್ಕೆ ಆಗ್ತಾ ಇಲ್ಲ. ಈ ಒಂದು ಸರ್ಕಾರ ಈ ಒಂದು ಮಾವಿನ ಬೆಲೆ ಕೊಡ್ತಾ ಇರುವ ಈ ಅಮೌಂಟ್ಗೆ ಅದ್ರಿಂದ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾವು ಬೆಳೆಗಾರರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಪರ ಸಂಘಟನೆಗಳ ಹೋರಾಟಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ?
ಎಲ್ಲಿಯವರೆಗೂ ಹೋರಾಟ? ದೇಶವನ್ನ ರೈತರನ್ನ ಸುಟ್ಟ ಬೆಂಕಿ, ರೈತರನ್ನ ಸುಟ್ಟ ಬೆಂಕಿ ರೈ
ನಾವು ಇವತ್ತು ಶ್ರೀನಿವಾಸಪುರ ಬಂದ್ ಕರೆಗೆ ಈ ಮಾವೆ ಮಾವೆಯನ್ನು ಕುಸಿತ ಬಿದ್ದಿದ್ದೆ. ನಾವು ಏನು ಮಾಡೋಕೆ ಆಗ್ತಾ ಇಲ್ಲ. ಇವಾಗ ಅದು ತಗೊಂಬಂದು ಹಾಕಿದ್ರು ನಾಲ್ಕು ಸಾವಿರ ರೂಪಾಯಿ ಕೈಗೆ ಬರ್ತದೆ. ನಾಲ್ಕು ಸಾವಿರ ರೂಪಾಯಿ ಕೈ ಖರ್ಚ ಹೋಗುತ್ತೆ ಅಲ್ಲಿ, ಇನ್ನೂ ಸಾವಿರ ರೂಪಾಯಿ ಕೈಯಿಂದ ಬೀಳ್ತದೆ. ನಮಗೇನು ಇದಾಗ್ತಾ ಇಲ್ಲ. ಒಂದು ಎಕರೆ ಮಾಡ್ಬೇಕು ಅಂದ್ರೆ ಒಂದೂವರೆ ಲಕ್ಷ ಬೇಕು. ಅದರಿಂದ ಇವಾಗ ನಾವು ಕುಸಿತ ಬಿದ್ದಿದ್ದೀವಿ. ನಮ್ಗೆ ನಷ್ಟ ಪರಿಹಾರ ಬೇಕು ಅಂತ ದಯವಿಟ್ಟು ಮೇಲೆ ಅವ್ರನ್ನೇ ದಯವಿಟ್ಟು ಕೇಳ್ಕೊಂತ ಇದ್ರಿ. ನೀವು ನಮಗೆ ಅದು ಇದು ಕೊಡ್ಬೇಕು ಅಂತ, ಬೆಂಬಲ ಬೆಲೆ ಕೊಡ್ಬೇಕು ಅಂತ ಕೇಳ್ಕೊಂತ, ದಯವಿಟ್ಟು ನಮ್ಗೆ ಬೆಂಬಲ ಬೆಲೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮಗೆ ದಯವಿಟ್ಟು ನಿಮ್ಮ ಗೌರ್ಮೆಂಟ್ ಸರ್ಕಾರ ನಮಗೆ ಅನುಗ್ರಹ ಕೊಡಬೇಕು ಅಂತ ಮನವಿ ಮಾಡ್ಕೊಂತ ಇದ್ರಿ. ಜೈ ಹಿಂದ್, ಜೈ ಭಾರತ.
ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಬೆಂಬಲ ಬೆಲೆ ಕೊಡದ ರಾಜ್ಯ ಸರ್ಕಾರಕ್ಕೆ, ಸ್ಥಳಕ್ಕೆ ಬರದ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಕೊಡಲೇಬೇಕು, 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 ಕೊಡಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು.
ಆದೇಶ ನೀಡುವಂತ ನಾವು ಈ ಮನವಿ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಗೆ ಇದು ಇದೆ, ನೀವು ಶನಿವಾರದವರೆಗೂ ಏನು ಮಾಡಬೇಡಿ ಅಂತ ಹೇಳಿದ್ರು. ನಾವು ಶನಿವಾರ ಅಥವಾ ಭಾನುವಾರಕ್ಕೆ ಡೆಡ್ ಲೈನ್ ಕೊಟ್ಟಿದ್ವಿ. ಇಷ್ಟರ ಒಳಗಡೆ ನಮ್ಗೆ ಒಂದು ಪರಿಹಾರ ಘೋಷಣೆ ಆಗ್ಲೇಬೇಕು, ಇಲ್ಲ ಅಂದ್ರೆ ನಾವು ಸೋಮವಾರ ಬಂದ್ ಮಾಡ್ತೀವಿ ಅಂತ ಡಿ ಸಿ ಸಾಹೇಬ್ರ ಮುಂದೆನೆ ನಾವು ಏನು ಅಲ್ಲೇ ಮನವಿ ಸಲ್ಲಿಸಿದ್ವಿ. ಆಯ್ತು, ನಾವು ಅಷ್ಟ್ರೊಳಗಡೆ ನಾವು ಮಾಡ್ತೀವಿ, ನೀವು ತಾಳ್ಮೆ ತಾಳ್ಮೆಯಿಂದಿರಿ ಅಂತ ಹೇಳಿದ್ರು. ಆದ್ರೆ ಇಷ್ಟು ದಿನ ಆದ್ರೂ ಕೂಡ ಈಗಾಗ್ಲೇ ಅರ್ಧ ಸೀಸನ್ ಮುಗೀತು, ಇನ್ನು ಕೇವಲ ಒಂದು ಹದಿನೈದು ದಿನ ಇದೆ. ಬೇಗ ಸರ್ಕಾರ ಬೇಗ ಒಂದು ಡಿಸಿಷನ್ ತಗೊಳ್ಳಿಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ. ಹದಿನೆಂಟನೇ ಇಸ್ವಿನಲ್ಲಿ ಏನಾಯ್ತು, ಆತರ ಫ್ರಾಡ್ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಈಗಾಗ್ಲೇ ರೈತರು ಇನ್ನ ಈಗ ಸ್ಟಾರ್ಟಿಂಗ್ ಅಲ್ಲಿ ಇದೆ ತೋತಾಪುರಿ ಕಟಾವ್ಗೆ. ಈಗೇನಾದ್ರೂ ಡಿಸಿಷನ್ ತಗೊಂಡು ರೈತರನ್ನ ಕೈ ಹಿಡಿದ್ರೆ ಎಲ್ಲರೂ ಸರಿ ಆಗ್ತಾರೆ. ಯಾಕಂದ್ರೆ ಹೇಳ್ತಾ ಇದ್ದಾರೆ, ಏನು ಕೋಲಾರ ಜಿಲ್ಲೆ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಬೆಂಬಲ ಬೆಲೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಬರಲೇಬೇಕು, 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 ಬರಲೇಬೇಕು. ಅಯ್ಯಯ್ಯೋ, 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 ಸರ್ಕಾರವಂತೆ ಸರ್ಕಾರ.
ಮಾವು ಬೆಳೆಗಾರರ ಹೋರಾಟಕ್ಕೆ, ಮಾವು ಬೆಳೆಗಾರರ ಹೋರಾಟಕ್ಕೆ, ಮಾವು ಬೆಳೆಗಾರರ ಹೋರಾಟಕ್ಕೆ, ಮಾವು ಬೆಳೆಗಾರರ ಹೋರಾಟಕ್ಕೆ.
ನಮ್ಮ ಹೆಸರು ಲಕ್ಷ್ಮೀನಾರಾಯಣ ರೆಡ್ಡಿ ಅಂತ. ಮುಲ್ಬಾಗಲ್ ಸರ್ಕಲ್ ಮುಲ್ಬಾಗಲ್ ಸರ್ಕಲ್ ರೀತಿಯ ನಾವು ಮಾವು ಬೆಳೆ ಕುಸಿತದಿಂದ ನಾವು ಹೋರಾಡ್ತಾ ಇದ್ದೀವಿ. ಸರ್ಕಾರದಿಂದ ಬರಬೇಕಾದ ಬೆಂಬಲ ಬೆಲೆಯನ್ನು ಖಂಡಿತವಾಗಿ ಬರಲೇಬೇಕು ಎಂದು, ಇಲ್ಲ ಅಂದರೆ ಘೋಷಣೆ ಮಾಡಿ, ಇಲ್ಲ ಅಂದ್ರೆ ಪರಿಹಾರ ಬರೋವರೆಗೂ ಜಿಲ್ಲಾ ಇವತ್ತು ತಾಲೂಕು ಮಟ್ಟದಲ್ಲಿ, ಮತ್ತೆ ನಾಳೆ ಜಿಲ್ಲಾ ಮಟ್ಟದಲ್ಲಿ, ಮತ್ತೆ ರಾಜ್ಯ ಮಟ್ಟದಲ್ಲಿ ಮುಂದುವರಿಯಬೇಕಾಗುತ್ತದೆ. ಆಯ್ತು, ಇಂತೂ ವಿನಂತಿಸಿಕೊಳ್ತಾ ಇದ್ದೇವೆ. ಜೈ ಕರ್ನಾಟಕ.
ನಮ್ಮ ಮುಂದೆ ಹೋರಾಟವನ್ನು ಮುಂದುವರಿಸದೆ ಇಷ್ಟು ಕ್ರಮದಲ್ಲಿ ಕೈಗೊಂಡು ಸರ್ಕಾರ ನಿಗದಿತ ಬೆಲೆ ಕೊಡಿಸಬೇಕಂತ ತಮ್ಮಲ್ಲಿ ವಿನಂತಿ.
ಈ ದಿನ ಶ್ರೀನಿವಾಸಪುರ ಬಂದು ಪುಂಗನೂರು ಕ್ರಾಸ್ ಬಳಿ ಉಗ್ರ ಹೋರಾಟ ಹಮ್ಮಿಕೊಂಡಿದ್ರಲ್ಲ, ಸಂಬಂಧಪಟ್ಟ ಅಧಿಕಾರಿಗಳ ರೈತರ ಪರ ಬೆಂಬಲ ಬಲ ಕೊಡದ ಪಕ್ಷದಲ್ಲಿ ನಿಮ್ಮ ಉಗ್ರ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ.
ಹೌದು, ಮುಂದಿನ ದಿನಗಳಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಮಾಡೋದಾಗೆ ಮುಂದುವರಿಸುತ್ತೇವೆ.
Thank you.
ಪುಂಗನೂರು ಕ್ರಾಸ್ನಲ್ಲಿ ಬೆಂಬಲ ಬೆಲೆಗಾಗಿ ನಾವು ಇವತ್ತು ಪ್ರತಿಭಟನೆ ಏನ್ ಮಾಡ್ತಾ ಇದೀವಿ, ಎಲ್ಲ ಎಲ್ಲಾ ರೈತರು ಭಿಕ್ಷೆ ಬೇಡಕ್ ಬಂದಿದೀವಿ. ನಾವೇನು ರ- ಗರ ನಮ್ಗೇನ್ ಖರ್ಚು ಬಂದಿದೆ ಇವತ್ತು ಮ್ಯಾಂಗೋಗೆ, ಒಂದು ಟ್ರ್ಯಾಕ್ಟರ್ ಮ್ಯಾಂಗೋ ಕಿತ್ಕೊಂಡ್ ಹೋಗ್ಬೇಕಾದ್ರೆ ನಮ್ಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ. ಅದನ್ನು ನಾವು ಮಾರ್ಕೆಟ್ಗೆ ಎತ್ಕೊಂಡು ಹೋದ್ರೆ ನಮ್ಗೆ ಬರ್ತಾ ಇರೋದು ನಾಲ್ಕರಿಂದ ಐದ್ ಸಾವಿರ ಬರ್ತಾ ಇದೆ. ಆ ಖರ್ಚುನು ನಮ್ಗೆ ಆ, ಸ- ಗಿಟ್ತಾ ಇಲ್ಲ. ಅದರಿಂದ ನಾವನ್ನು ನಾವೇನಂದ್ರೆ ಇವತ್ತು ಪ್ರತಿಭಟನೆ ಘೋರವಾಗಿ ಮಾಡ್ಬೇಕಂದು ಬೆಳಗ್ಗೆ ಆರು ಗಂಟೆಯಿಂದ ನಾವು ಊಟ ಉಪಚಾರ ಇಲ್ದೇನೆ ಇಲ್ಲಿ ಪುಂಗನೂರು ಕ್ರಾಸ್ ಬಳಿ ನಾವು ಅದೇ ಯಥೇಚ್ಛ ಜನಗಳಿಂದ ಟ್ರ್ಯಾಕ್ಟರ್ಗಳು, ಬಡವರು, ರೈತರು, ಕೂಲಿ ಕಾರ್ಮಿಕರು ಎಲ್ಲ ಇಲ್ಲಿ ರೈತರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಅದರಿಂದ ನಾವೇನಂದ್ರೆ ಒಂದ್ ಎಕರೆ ಮಾವಿನ ತೋಟದಲ್ಲಿ ಬರೋದು ಮೂರರಿಂದ ನಾಲ್ಕು ಟನ್ನು, ಆ ನಾಲ್ಕು ಟನ್ ಎತ್ಕೊಂಡೋದ್ರೆ ನಮ್ಗೆ ಹದಿನೈದರಿಂದ ಹದಿನಾರು ಸಾವಿರ ಬರ್ತಾ ಇದೆ. ಅದರಲ್ಲಿ ಕೂಲಿ ಖರ್ಚು ಒಂದು ಎಂಟು ಸಾವಿರ ಹೋಗ್ತಾ ಇದೆ. ನಮ್ಗೆ ಮಿಕ್ತಾ ಇರೋದು ಏನೂ ಇಲ್ಲ. ಅದರಲ್ಲಿ ಇವಾಗ ರೋಗ ಪೀಡಿತ ಮಾವಿನಕಾಯಿ ಆಗೋಗಿದೆ. ಅದರಲ್ಲಿ ಒಂದು ರೋಗ ಪೀಡಿತ ಮಾವಿನಕಾಯಿಗೆ ನಾಲ್ಕರಿಂದ ಐದು ಸಾರಿ ಔಷಧಿ ಹೊಡಿತಾ ಇದೀವಿ. ಉಳುಮೆ ಮಾಡ್ಬೇಕಂದ್ರೆ ಮೂರರಿಂದ ನಾಲ್ಕು ಸಾರಿ ಉಳುಮೆ ಮಾಡ್ತಾ ಇದೀವಿ. ಇದೆಲ್ಲ ಇಷ್ಟೆಲ್ಲ ಖರ್ಚು ಬಂದು ನಾವು ನಾವೇನ್ ಬೇರೆ ಜಾಸ್ತಿ ಕೊಡಬೇಡಿ, ನಾವು ನಮ್ಮ ಮನೆಗೆ ನಾವು ಹೋಗ್ತೀವಿ, ನಮ್ ಕೂಲಿ ನಮ್ಗೆ ಕೊಡಿ. ಅದರಿಂದ ನಾವು ಇಷ್ಟು ತಮ್ಮನ್ನು ಬೇಡ್ಕೊಂಡು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಮನವಿ ಮಾಡ್ಕೊಂಡು ನಾವು ಇಷ್ಟನ್ನು ನಾವು ಮಾತಾಡೋಕೆ ಇದು ಮಾಡಿ ನಮ್ಗೆ ಏನೋ ಒಂದಷ್ಟು ಸಹಾಯಧನ ಕೊಡಿ ಅಂತ ನಾವು ಭಿಕ್ಷೆ ಬೇಡ್ತಾ ಇರೋದಕ್ಕೆ. ನಮ್ಮ ಹೆಸರು ದಿಂಬಾಲ್ ರವಿ ಅಂತ.
ನಮ್ಮ ಹೆಸರು ಚಾಂದ್ ಪಾಷಾ. ಇದು ಮುಳಬಾಗಲ್ ಸರ್ಕಾರ, ಶ್ರೀನಿವಾಸಪುರ ಟೌನ್, ಕೋಲಾರ ಡಿಸ್ಟಿಕ್. ಇಲ್ಲಿ ಮಾವಿನಕಾಯ್ದು ಬೆಳೆ ಇಲ್ಲ, ರೈತರಿಗೆ ಕಾಸು ಬರ್ತಾ ಇಲ್ಲ, ಕೂಲಿಗೆ ದಾನ್ಗೆ ಟ್ರಾಕ್ಟರ್ಗೆ ಆಗಿದ್ದಾಗಿದೆ. ಗೌರ್ಮೆಂಟ್ ಇಂದ ಆಕೆ ಪರಿಹಾರ ಎಲ್ಲ ರೈತರುಗಳಿಗೆ, ಪಾನಿಯವರಿಗೆ, ವ್ಯಾಪಾರಸ್ಥರುಗಳಿಗೆ ಏನ್ ಗ- ಕಾಯಿಗಳು ಮಾರ್ಕೆಟ್ಗೆ ಹಾಕ್ತಾರೆ, ಎಲ್ಲರಿಗೆ ಪರಿಹಾರ ಕೊಡ್ಬೇಕಂತ ನಮ್ ಕರ್ನಾಟಕ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತೀವಿ.
ಸುಟ್ಟ ಬೆಂಕಿ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು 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 ಬರಲೇಬೇಕು. ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ.
ಸರ್ಕಾರದ ಪ್ರತಿನಿಧಿಯಾಗಿ ಈಗ ನೀವು ಅವ್ರು ಬಂದು ಇವ್ರಿಗೆ ಏನು ಹೇಳ್ಬೇಕು ಅದನ್ನ ಹೇಳಿದ್ರೆ ಅದು ಸರಿಯಾಗಿರುತ್ತೆ ಸರ್. ಹೇಳಿ ಸರ್, ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಹೇಳಿ ಬರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇದು ಮಾಡ್ತಾರೆ. ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ಇಲ್ಲ ಹೆಂಗ್ ಸರ್ ಹಿಂಗೆಲ್ಲ ನೆಗ್ಲೆಕ್ಟ್ ಮಾಡಿದ್ರೆ? ಹಾಂ, ಇಲ್ಲೊಂದು ಅಷ್ಟು ಜನ ಸೀಮೆಣ್ಣೆ ಎತ್ಕೊಂಡ್ ಬಂದಿದ್ದಾರೆ ರೈತರು, ನಾವು ಹಾಕ್ಕಂತೀರಿ ಅಂತ. ಹ್ಞೂ ಸರ್.
ಅಂತ ಅಚಾತುರ್ಯ ನಡಿಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಆದ್ರೆ ಅವ್ರು ಏನ್ ಸರ್, ಈಗ ಒಂದು ಟನ್ನು ಐದು ಸಾವಿರ ರೂಪಾಯಿ ಅಂದ್ರೆ ಅವ್ರು ಅದನ್ನ ಕೀಳೋದಕ್ಕೆ ಲೇಬರು ಟ್ರ್ಯಾಕ್ಟರ್ ಬಾಡಿಗೆನೆ ಮೂರುವರೆ ಸಾವಿರ ರೂಪಾಯಿ ಉಡ್ತೈತಿ. ಇನ್ನು ಒಂದೂವರೆ ಸಾವಿರ ರೂಪಾಯಿಗೆ ಏನ್ ಸರ್? ದಯವಿಟ್ಟು ಬರ್ಬೇಕು ಸರ್ ನೀವು. ಅವ್ರಿಗೆ ಹೇಳಿ ವಿಷಯ. ಇಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಸಿ ಎಂ ಪ್ರೋಗ್ರಾಮ್ ಅಂದ್ರೆ ಅಲ್ಲಿಂದ ಇಲ್ಲಿಗೆ ಅಮ್ಮಮ್ಮ ಅಂದ್ರೆ ಒಂದು ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ. ಅರ್ಥ ಆಯ್ತಲ್ಲ?
ಬರಲೇಬೇಕು, ಬರಲೇಬೇಕು. ಕೆರೆಯನ್ನು
ನಾನು ಚಂದ್ರಶೇಖರ್ ನೀಲ್ಟರು. ಇವತ್ತು ಏನು ಇಲ್ಲಿ ಸ್ಟ್ರೈಕ್ ಮಾಡಿ ಬಂದ್ ಮಾಡ್ತಾ ಇದೀವಿ ಅಂದ್ರೆ, ಇಷ್ಟು ಜನದ ಈಗ ತಾಳ್ಮೆ ಕಳೆದುಕೊಂಡಿದೀವಿ. ಯಾಕಂದ್ರೆ ಮಾವಿನ ಬೆಳೆಯಲ್ಲಿ ಈ ವರ್ಷ ಫಸಲು ಕಡಿಮೆ ಇದೆ, ಬೆಲೆನೂ ಬಾರ ಬಾರಿ ಕಡಿಮೆ ಇದೆ. ಇದಕ್ಕೆ ಯಾವುದೇ ವಿಧವಾದಂತಹ ಸರ್ಕಾರದಿಂದ ಸ್ಪಂದನೆ ಸಿಗ್ತಾ ಇಲ್ಲ. ರೈತರನ್ನ ಕಾಪಾಡಲಿಕ್ಕೆ ಮೇಲಕ್ಕೆತ್ತಲು ಸರ್ಕಾರ ಮನಸ್ಸು ಮಾಡ್ತಾ ಇಲ್ಲ. ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಒಂದು ದಿನ ರೈತರು ಸರ್ಕಾರಕ್ಕೆ ಮನವಿ ಕೊಟ್ಟ ಮೇಲೆ ಮಾರನೇ ದಿನವೇ ನಾಲ್ಕು ರೂಪಾಯಿಗಳಷ್ಟು ಬೆಂಬಲ ಬೆಲೆಯನ್ನು ರೈತರಿಗೆ ಘೋಷಿಸಿದ್ದಾರೆ. ಹಾಗೂ ಕಂಪನಿಗಳಿಗೆ, ಅಂದ್ರೆ ಪಲ್ಪ್ ತೆಗೆಯುವಂತ ಕಂಪನಿಗಳಿಗೆ.
ಬೇಕೇ ಬೇಕು.
ಮಧ್ಯ ಸರ್ಕಾರ ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ತಡೆಯಕ್ಕೆ ನೀವು ಅಲ್ಲ, ನಾವು ಡ್ಯೂಟಿಗೆ ಹೋಗ್ತಾರೆ, ನಿಮ್ ತಡೆಯಾಕ್ತೀರಿ ನಮ್ಮನ್ನ. ನಾವು ನಿಮ್ ಪರವಾಗಿರೋದು. ನಾವು ಅಲ್ಲಿ
ತಹಸೀಲ್ದಾರ ఏమన్నా
ಮುಂದೆ.
ಒಂದ್ ಗಂಟೆ ಹೊತ್ತು ಅಂತ ಹೇಳ್ತೀನಿ.
ನಿಧಾನ ನಿಧಾನ.
ಡಿ ಸಿ ಅಲ್ಲ, ಉಸ್ತುವಾರಿ ಮಂತ್ರಿ ಅಂದ್ರೆ ಡಿ ಸಿ ಓಕೆ. ಏಯ್, ಉಸ್ತುವಾರಿ ಮಂತ್ರಿ ಬಂದ್ರೆ ಇವ್ರು ಬರ್ತಾರೆ. ಉಸ್ತುವಾರಿ ಮಂತ್ರಿ ಬರ್ಬೇಕು ಸರ್. ರಘು ಸಾಕೇನಪ್ಪ, ಎಷ್ಟು ಲೋಡ್ ಚೆಲ್ಲಿದ್ರಿ?